ನಾನು ಬಯಸುತ್ತೆ ನಿನ್ನ ಅಂಗ ಸುಖವಲ್ಲ ಸುವರ್ಣ, ಅಂಗ ಸುಖವಲ್ಲ. ನಿನ್ನ ತಂದೆಯವರು ಗಳಿಸಿಟ್ಟಿರುವಲ್ಲ ಸಕಲ ಸಂಪತ್ತಿನ ಸರ್ವ ಆಸ್ತಿ.
ಸರ್ವ ಆಸ್ತಿಯ?
ಅದಕ್ಕಾಗಿ ಸುಮ್ಮನೆ ಹಾಕಿರುವೆ ನಿನ್ನ ಮೇಲೆ ಪ್ರೇಮದ ಆಟ.
ಪ್ರೇಮದ ಆಟ.
ಸುಮ್ಮನೆ ಹಾಕಿರುವೆ ನೋಟ. ಇದರ ಮೇಲೆ ಒಂದು ಆಟ. ಮದುವೆ ಆಗುವ ತನಕ ಸುಳ್ಳು ಪ್ರೇಮದ ನಾಟಕ ಆಡಿ, ಮದುವೆ ಆದ ಮರುದಿನವೇ ಇವಳನ್ನು ಕಲ್ಲಿನ ಗಾಣಕ್ಕೆ ನೂಕಿ
ನೂಕಿ
ಅಣ್ಣ ತಮ್ಮಂದಿರನ್ನು ಬಿಕಾರಿ ಮಾಡಿ
ಬಿಕಾರಿ ಮಾಡಿ
ಬೀದಿ ಬೀದಿ ಭಿಕ್ಷೆ ಬೇಡಲು ಹಚ್ಚಿ
ಹಚ್ಚಿ
ನನ್ನ ಕೆನ್ನೆಗೆ ಹೊಡೆದ ಹೆಣ್ಣಿದೆಯಲ್ಲ, ಹಾ ಭಾಗ್ಯ, ಅವಳನ್ನು ಬಲಾತ್ಕಾರವಾಗಿ ಒತ್ತೊಯ್ದು
ಒತ್ತೊಯ್ದು
ಬೆಂಗಳೂರಿನಲ್ಲಿ ವಿಲಾಸ ಜೀವನ ನಡೆಸುವುದೇ ನನ್ನ ಗುರಿ.
ಇಂಥ ಕಾಮುಕ ಹೀನ ವರ್ತನೆಯಿಂದ ಭಾರತ ವೀರ ನಾರಿಯರ ಮಾನವಿಂದು ಮಣ್ಣು ಪಾಲಾಗ್ತಾ ಇದೆ. ಅದನ್ನು ತಪ್ಪಿಸೋಕ್ಕೋಸ್ಕರ ನಮ್ಮಂತ ಅಧಿಕಾರಿಗಳು ಮರಣ ಕಂಜದೆ ಹೋರಾಡಬೇಕಾಗುತ್ತದೆ. ನಾಗರಾಜ್, ನೀನು ಒಬ್ಬ ಮನುಷ್ಯನೇ? ಥು, ಕಾಡು ಮೃಗ. ಹಾಲಿನಂತ ಯುವತಿಯರ ಬಾಳಲ್ಲಿ ಹಾಲಾಹಲ ಬೆರೆಸಿ ಪ್ರಯತ್ನಿಸುತ್ತಿರುವೆಯಲ್ಲ, ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದರೆ ಜಗಕ್ಕೆ ತಿಳಿಯುವುದಿಲ್ಲ ಎಂದು ತಿಳಿದುಕೊಂಡಿದ್ದೀಯ ಮೂರ್ಖ. ಕೊನೆಗೆ ನಿನ್ನನ್ನು ಹಿಡಿದು ಹಲ್ಲು ಕಿತ್ತ ಹಾವಿನಂತೆ ಆಟ ಆಡಿಸಿ ಸರ್ಕಾರಕ್ಕೆ ಒಪ್ಪಿಸದಿದ್ದರೆ ನನ್ನ ಹೆಸರು CID inspector ಪ್ರದೀಪನೇ ಅಲ್ಲ. <laughs>